ಈಗ ಇದು ಫೇಸ್ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು. ಸೊ ಆ ಕಿರೀಟ ಬಂದು ಚಿಕ್ಕಪೇಟೆಯಲ್ಲಿ ನಿಮಗೆ ರೆಡಿ ಸಿಗುತ್ತೆ. ನಿಮ್ಮ ಕೂಡ ಸೈಜ್ ತಕ್ಕನಂತೆ ತೊಗೊಬೋದು ಅದನ್ನು. ನಿಮಗೆ ಸ್ಟಿಕ್ ಆನ್ ಗ್ಲೂ ಬರುತ್ತೆ. ಸೊ ಆ ಸ್ಟಿಕ್ ಆನ್ ಗ್ಲೂ ಅಲ್ಲಿ ಅಂಟಿಸಿ ನಿಮಗೆ ಕೊಟ್ಟಿರ್ತಾರೆ. ಈಗ ಫೇಸ್ ಪೇಂಟಿಂಗ್ ಫಸ್ಟ್ ಬೇಸ್ ಮಾಡ್ಕೊಬೇಕು. ಬ್ಯಾಕ್ಗ್ರೌಂಡಲ್ಲಿ ಇದನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಅಕ್ಕ. ಅವಳ ಫೇಸ್ ತೋರಿಸ್ಬೇಡ ಅಂತಂದಿದ್ದಾಳೆ, ಅದಕ್ಕೆ ಹೇಳು, ಹಾಗೆ ಹೇಳ್ಕೊಂಡು ಮಾಡು. ಫಸ್ಟು ವೈಟ್ ಬೇಸ್ ಹಾಕಿ ನೀಟಾಗಿ ಫುಲ್ ಫೇಸ್ನ ಪೇಂಟ್ ಮಾಡಿಕೊಂಡು then ಅದಕ್ಕೆ ಬೇರೆ ಕಲರ್ ಪೇಂಟಿಂಗ್ನ ಸ್ಟಾರ್ಟ್ ಮಾಡಬೇಕು. ಇದು ಪೇಂಟಿಂಗ್ ಮಾಡಿ ಎಷ್ಟು ಅವರ್ ಬೇಕು ಡ್ರೈ ಆಗೋದಕ್ಕೆ?
2 hours.
2 hours, okay. 2 hours ಬೇಕಿದ್ದು ನೀಟಾಗಿ ಫುಲ್ಲು ಡ್ರೈ ಆಗೋದಕ್ಕೆ. ಸೊ ಕಂಪ್ಲೀಟ್ ನೀಟಾಗಿ ಫುಲ್ ಫೇಸ್ ಪೇಂಟ್ ಮಾಡ್ಕೊಬೇಕು. ನೀಟಾಗಿ ನೋಡ್ಕೊಂಡು ಪೇಂಟ್ ಮಾಡ್ಕೊಳ್ಳಿ, because ಆ ಕಿರೀಟಾಗೆಲ್ಲ ಆಗಬಾರ್ದು. ಆ್ಯಂಡ್ ಆದರೆ ಕ್ಲೀನ್ ಮಾಡೋದಕ್ಕೆಲ್ಲ ಕಷ್ಟ, because ಅದು ಸ್ಟೋನ್ಸ್ ಆಗಿರೋದ್ರಿಂದ ಇದಾಗುತ್ತೆ. ಆಲ್ಮೋಸ್ಟ್ ಈಗ ಫುಲ್ ವೈಟ್ ಪೇಂಟಿಂದ ಕವರಿಂಗ್ ಆಗಿದೆ. ಸೊ ನೀಟಾಗಿ ಪೇಂಟ್ ಮಾಡಬೇಕು, ನೀಟಾಗಿ ಸ್ಟ್ರೋಕ್ಸ್ ಬರಬೇಕಂತ ಏನಿಲ್ಲ. ಅದು ಹಾಗೆ ಮಾಡಿಕೊಂಡ್ರೆ it's a base ಅಲ್ವಾ, ಸೊ ನೋ ಪ್ರಾಬ್ಲಮ್. ಬಟ್ ಸ್ವಲ್ಪ ನೀಟಾಗೆ ಮಾಡ್ಕೊಂಡು ಫೇಸ್ ಪೇಂಟಿಂಗ್ ಆಗ್ತಾಯಿದೆ. ಫುಲ್ ವೈಟ್ ಪೇಂಟ್ ಆಗಿದೆ ಈಗ ಕಂಪ್ಲೀಟಾಗಿ. ಪೇಂಟ್ ಆದಮೇಲೆ ಈ ಥರ ಕಾಣಿಸುತ್ತದು. ಸೊ ಹಿಂಗಿರುತ್ತೆ. ನೆಕ್ಸ್ಟು ಬೇರೆ ಕಲರ್ ಹಾಕಬೇಕಾದ್ರೆ ನೀಟಾಗಿ ಅದನ್ನು ಮಾಡ್ಕೊಬೋದು. ಸೊ ಫುಲ್ಲು ಪೇಂಟಿಂಗ್ ಆದಮೇಲೆ, ವೈಟ್ ಪೇಂಟಿಂಗ್ ಆದಮೇಲೆ ಈ ಥರ ಇರುತ್ತೆ. ಇದು ಡ್ರೈ ಆಗೋದಕ್ಕೆ ಒಂದು 2 ಅವರ್ಸ್ ಬಿಟ್ಬಿಡಿ. ವೈಟ್ ಪೇಂಟ್ ಡ್ರೈ ಆದಮೇಲೆ ಈ ಥರ ಕಾಣಿಸುತ್ತೆ. ಸೊ ಈ ಥರ ಕೈಗೆಲ್ಲ ಸ್ಟಿಕ್ ಆಗಬಾರ್ದು, ಅಲ್ಲಿ ತನಕ ಫುಲ್ಲು ಡ್ರೈ ಆಗೋ ತನಕ ಬಿಡಬೇಕು. ಓಕೆ, ಸೊ ಈಗ ಸಪ್ರೇಟ್ ಪ್ಲೇಟಲ್ಲಿ ಈ ಥರ ಹಿಂಗೆ ಪೇಂಟ್ ಮಿಕ್ಸ್ ಮಾಡಿಕೊಂಡು ಈಗ ನೀಟಾಗಿ ಸ್ಕಿನ್ ಕಲರ್ ಪೇಂಟಿಂಗ್ನ ಮಾಡ್ಕೊತಾ ಇದ್ದೀವಿ. ಪೇಂಟಿಂಗು ಹಾಗೆ ರ್ಯಾಂಡಮ್ ಆಗಿ ಪೇಂಟ್ ಮಾಡ್ಕೊಂಡ್ವಿ. ಬಟ್ ಈಗ ನಾವು ಪೇಂಟಿಂಗ್ ಮಾಡ್ತಾ ಇರೋದ್ರಿಂದ ಸ್ಕಿನ್ ಕಲರು ಅದನ್ನು ನೀಟಾಗಿ ನೋಡಿಕೊಂಡು ನಿಧಾನಕ್ಕೆ ಪೇಂಟ್ ಮಾಡ್ಕೊಬೇಕು. ಫಸ್ಟ್ ರೌಂಡ್ ಆಫ್ ಪೇಂಟಿಂಗ್ ಆದಮೇಲೆ ಈ ಥರ ಕಾಣಿಸುತ್ತೆ. ಇದಾದಮೇಲೆ ಮತ್ತೆ ನೀಟಾಗಿ ಇನ್ನೊಂದು ಸೆಕೆಂಡ್ ಕೋಟಿಂಗ್ ಮಾಡಬೇಕು ಸೇಮ್ ಕಲರಲ್ಲಿ. ಆಮೇಲೆ ಡ್ರೈ ಆದಮೇಲೆ ಈ ಥರ ಇರುತ್ತೆ. So dry 2 hours, 2 to 3 hours dry ಆದಮೇಲೆ ಫೈನಲ್ ಸ್ಮೂತಿಂಗ್ ಟಚಪ್ ಮಾಡಬೇಕು.
ಸೊ ಸ್ಮೂತಿಂಗ್ ಟಚಪ್ಪಲ್ಲಿ ಜಸ್ಟ್ ವಾಟರ್ ಮತ್ತು ಪೇಂಟ್ ಸ್ವಲ್ಪ ಹಾಕಿ ನಿಧಾನಕ್ಕೆ ಒಂದು ಸ್ಟ್ರೋಕ್ ಎಳ್ಕೊಂಡ್ರೆ ಆಯಿತು. Final second round of touch-up and finishing ಆದಮೇಲೆ ಈ ಥರ ಕಾಣಿಸುತ್ತೆ. ಸೊ ಇದನ್ನು ಮತ್ತೆ ಕಂಪ್ಲೀಟಾಗಿ ನೀಟಾಗಿ ಡ್ರೈ ಆದಮೇಲೆ ಐಸ್ ಮತ್ತು ಐಬ್ರೋಸ್, ಲಿಪ್ಸ್ ಎಲ್ಲ ಮಾಡ್ಕೊಬೋದು. ಆ್ಯಂಡ್ ಈ ಪೋರ್ಷನ್ ಏನಿದೆ, ಇದಕ್ಕೆ ಗೋಲ್ಡನ್ ಪೇಂಟ್ ಹಾಕಿದ್ರೆ ಜ್ಯುವೆಲ್ರಿ ಥರ ಕಾಣಿಸುತ್ತೆ. ನೀಟಾಗಿ ಈಗ ಐಬ್ರೋಸ್ ಎಲ್ಲ ಬರ್ಕೊಂಡ್ರೆ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಹೊತ್ತು ನಿಧಾನಕ್ಕೆ ನೋಡಿಕೊಂಡು ಬರ್ಕೊಳ್ಳಿ. ಈಗ ಐಸ್ ಡ್ರಾ ಮಾಡ್ತಾಯಿದ್ದೀವಿ. ಹೀಗೆ ಔಟರ್ ಲೈನಿಂಗ್ ಆಗಿದೆ. ಈಗ ಇನ್ನರ್ ಐಬಾಲ್ಸ್ನ ಬರ್ಕೊಬೇಕು. ಸೊ ಅದೇ ಸೇಮ್ ಬ್ಲ್ಯಾಕ್ ಐಲೈನರಲ್ಲಿ ನಿಧಾನಕ್ಕೆ ನೋಡಿಕೊಂಡು ಬರ್ಕೊಂಡ್ರೆ ಚೆನ್ನಾಗಿರುತ್ತೆ. ಫುಲ್ ಟಚಪ್ ಆದಮೇಲೆ ಈ ಥರ ಕಾಣಿಸುತ್ತೆ. ಸೊ ಇದೆಲ್ಲ ಆಕ್ಸೆಸರೀಸ್ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ. ನಾನು ಇದನ್ನೆಲ್ಲ ಚಿಕ್ಕಪೇಟೆಯಲ್ಲಿ ತೊಗೊಂಬಂದಿದ್ದು. After final touch-up and accessories ಎಲ್ಲ ಹಾಕಾದ್ಮೇಲೆ ಈ ಥರ ಕಾಣಿಸುತ್ತೆ.